ಇತಿಹಾಸ, ಪುರಾಣ ಹಾಗೂ ಪುರಾತತ್ವ ಈ ಮೂರು ಸಂಗತಿಗಳು ಒಂದೆಡೆ ಸೇರಿದಾಗ ನಮಗೆ ಅಚ್ಚರಿಯ ಮತ್ತು ರೋಮಾಂಚಕ ಸಂಗತಿಗಳು ಬೆಳಕಿಗೆ ಬರುತ್ತೆ. ಈ ವಿಷಯವನ್ನೇ ಆಧರಿಸಿಕೊಂಡು ರಾವಣನ ಕಳೇಬರ ಪತ್ತೆ ಆಯ್ತಾ? ನೀವು ನೋಡ್ತಾ ಇದ್ದೀರಾ Info Chanakya. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಪ್ರತಿ ವಿಡಿಯೋವು ತಕ್ಷಣ ನಿಮಗೆ ಸಿಗುತ್ತೆ. ರಾಮಾಯಣದ ಪ್ರಬಲ ಪ್ರತಿನಾಯಕ ಲಂಕಾಧೀಶ ರಾವಣನ ಅಂತಿಮ ಗತಿ ಏನಾಯಿತು? ರಾಮನ ಕೈಯಿಂದ ವಧೆಗೊಂಡ ನಂತರ ಆ ಮಹಾ ಸಾಮರ್ಥ್ಯಶಾಲಿ ರಾವಣನ ದೇಹ ಏನಾಯಿತು ಎಂಬುದು ಇಂದಿಗೂ ಅನೇಕ ಜನರ ಈ ಪ್ರಶ್ನೆಯಾಗಿದೆ. ಇತ್ತೀಚಿನ ಅಧ್ಯಯನಗಳ ಪ್ರಕಾರ ಶ್ರೀಲಂಕಾದ ರಘುನೆ ಪಹಾಡ್ ಎಂಬ ಪ್ರಾಂತ್ಯದಲ್ಲಿ ರಾವಣನ ದೇಹ ಇನ್ನೂ ಅಸ್ಥಿಪಂಜರದ ರೂಪದಲ್ಲಿ ಉಳಿದಿರಬಹುದು ಎಂಬ ನಂಬಿಕೆ ಇದೆ. ಸ್ಥಳೀಯರು ಹೇಳುವ ಪ್ರಕಾರ ಈ ಗುಹೆಯಲ್ಲಿ ಅಪರೂಪದ ಶಿಲೆಗಳಿದ್ದಾವೆ. ಈ ಶಿಲೆಗಳ ಮಧ್ಯೆ ರಾವಣನ ಅಸ್ಥಿಪಂಜರ ಇರಬಹುದು ಎಂಬುದು ಅಲ್ಲಿನ ಸ್ಥಳೀಯರ ನಂಬಿಕೆಯಾಗಿದೆ. ಅಲ್ಲದೆ ಈ ಗುಹೆಯೊಳಗೆ ಪ್ರವೇಶಿಸುವುದು ಅತ್ಯಂತ ಅಪಾಯಕಾರಿ ಎಂಬುದು ಇವರ ನಂಬಿಕೆಯೂ ಕೂಡ. ಆದರೆ ಪುರಾಣಗಳು ಏನು ಹೇಳುತ್ತೆ? ಕೆಲವು ಬರಹಗಳ ಪ್ರಕಾರ ರಾಮನು ರಾವಣನ ಅಂತ್ಯ ಸಂಸ್ಕಾರವನ್ನ ಲಕ್ಷ್ಮಣನ ಮೂಲಕ ನಡೆಸಿದ್ದನು. ಆದರೆ ಇದಕ್ಕೆ ಸ್ಪಷ್ಟವಾದ ಪುರಾತತ್ವ ಪ್ರಮಾಣಗಳಿಲ್ಲ. ಇನ್ನೊಂದಿಷ್ಟು ಕಥೆಗಳ ಪ್ರಕಾರ ರಾವಣನ ದೇಹದ ಒಂದು ಭಾಗವನ್ನು ಸಂಗ್ರಹಿಸಿ ಪವಿತ್ರ ಸ್ಥಳದಲ್ಲಿ ಭದ್ರವಾಗಿ ಇಡಲಾಗಿದೆ. ಇದನ್ನು ಸಂರಕ್ಷಿಸಲು ಅತ್ಯಾಧುನಿಕ ರಾಸಾಯನಿಕ ವಿಧಾನಗಳನ್ನು ಬಳಸಲಾಗಿದೆ ಎಂಬುದು ಕೂಡ ನಂಬಿಕೆ. ಕೆಲವರು ಪುರಾತತ್ವಗಳ ಪತ್ತೆಗಳ ಪ್ರಕಾರ ಹಿಮಾಲಯದಲ್ಲಿ ರಾವಣನ ದೇಹವನ್ನು ಸಂರಕ್ಷಿಸಲಾಗಿದೆ ಎಂದು ಹೇಳುತ್ತಾರೆ. ಶ್ರೀಲಂಕಾದ ಕೆಲವು ಪುರಾತಜ್ಞರ ಮಣ್ಣಿನ ಸಮೀಕ್ಷೆ ನಡೆಸಿದಾಗ ಅಪರೂಪದ ಸ್ಥೂಲ ಅಸ್ಥಿಗಳು ಪತ್ತೆಯಾಗಿದ್ದವು. ಅವು 5000 ವರ್ಷಗಳಷ್ಟು ಹಳೆಯದು ಎಂಬ ನಿರ್ಧಾರಕ್ಕೆ ಬಂದಿದ್ದಾರೆ. ಆದರೆ ಈ ಕಥೆಯಲ್ಲಿ ಎಷ್ಟು ನಿಜ, ಎಷ್ಟು ಸುಳ್ಳು ಎಂಬುದು ಕೂಡ ಇವತ್ತಿಗೂ ಕೂಡ ತಿಳಿದಿಲ್ಲ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ರಾವಣನ ದೇಹ ಇರುವಂಥದ್ದು ನಿಜಕ್ಕೂ ಸತ್ಯವಾ ಅಥವಾ ಸುಳ್ಳ? ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.